ಅಮಿತ್ ಕೋರೆಗೆ ಚಿಕ್ಕೋಡಿಯಿಂದ ಬಿಜೆಪಿ ಟಿಕೆಟ್ಗೆ ಹೆಚ್ಚಿದ ಒತ್ತಾಯ ಇಂದು ಚಿಂಚಲಿ ಮುಖಂಡರಿಂದ ಆಗ್ರಹ. ಸಹಕಾರ ಸಕ್ಕರೆ ಕಾರ್ಖಾನೆಗಳ ಮಹಾಮಂಡಳದ ನಿರ್ದೇಶಕರು ಮತ್ತು ಜನಶಕ್ತಿ ಫೌಂಡೇಶನ್ ಸಂಸ್ಥಾಪಕರಾದ ಅಮಿತ್ ಪ್ರಭಾಕರ್ ಕೋರೆಯವರಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಬಿಜೆಪಿ ಅವಕಾಶ ಮಾಡಿಕೊಡಬೇಕೆಂದು ಜಗನ್ನಾಥ್ ಪಾಟೀಲ್ ಒತ್ತಾಯಿಸಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಚಿಂಚಲಿ ಪಟ್ಟಣದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರಾಜ್ಯಸಭಾ ಮಾಜಿ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಮಾರ್ಗದರ್ಶನದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಹಕಾರ, ಶಿಕ್ಷಣ, ಆರೋಗ್ಯ, ಔದ್ಯೋಗಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಅಮಿತ್ ಕೋರೆಯವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಬಡ ಕುಟುಂಬಗಳಿಗೆ ಶೌಚಾಲಯ, ಕುಡಿಯುವ ನೀರು ಸೇರಿದಂತೆ ಮೂಲ ಸೌಕರ್ಯ ಒದಗಿಸುವ ಮಹತ್ತರ ಕಾರ್ಯ ಮಾಡಿದ್ದಾರೆ. ಪ್ರವಾಹ ಸಂದರ್ಭದಲ್ಲಿ ಮನೆಗಳನ್ನು ಕಳೆದುಕೊಂಡು ಬೀದಿಗೆ ಬಂದಿದ್ದ ಸಂತ್ರಸ್ತರಿಗೆ ಆಶ್ರಯ ನೀಡುವ ಜೊತೆಗೆ ಜಾನುವಾರುಗಳಿಗೆ ಮೇವು, ನೀರು ಕೊಡುವ ಸಮಾಜ ಸೇವೆ ಮಾಡಿದ್ದಾರೆ. ಇಂಥವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಸಮರ್ಥ ಅಭ್ಯರ್ಥಿಯಾಗಬಲ್ಲರು ಎಂದು ಅಭಿಪ್ರಾಯಪಟ್ಟರು. ಈ ಸಮಯದಲ್ಲಿ ಮುಖಂಡರಾದ ವಸಂತ್ ಕರಾಕಾಯಿ, ಅಂಕುಶ್ ಜಾಧವ್, ಬಾಬು ನಿಂಗನೂರೆ, ಗುರ್ಲಿಂಗ್ ಕುಂಬಾರ್, ಕೇದಾರಿ ಚೌಗ್ಲಿ, ಜಾಕೀರ್ ಹುಸೇನ್ ಬಿಚ್ಚು, ಜೈವೀರ್ ಭಾಲೋಜಿ, ಮಲ್ಲು ಪೂಜಾರಿ, ಸುಭಾಷ್ ಕೋರೆ, ಕುಮಾರ್ ನಾಯಿಕ್, ಪ್ರದೀಪ್ ಬಿಳ್ಳೋರಿ, ವಿವೇಕಾನಂದ್ ಇಟ್ನಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸ್ಟಾರ್ಟ್ ಮಾಡೋಣ.
ಮಾಡೋಣ.
ಬಿಜೆಪಿ ಮುಖಂಡರಿಗೆ ವಿನಂತಿ ಅಂದ್ರೆ, ಈ ಲೋಕಸಭಾ ಕ್ಷೇತ್ರದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿಜೆಪಿ ಯುವ ನೇತಾರಾದ ಶ್ರೀ ಅಮಿತ್ ಅಣ್ಣ ಕೋರೆ ಅವರಿಗೆ ಟಿಕೆಟ್ ಕೊಡ್ಬೇಕಂತ ವಿನಂತಿಸ್ತೀವಿ ನಾವು. ಅಮಿತ್ ಅಣ್ಣ ಕೋರೆ ಅವರಂದ್ರೆ ಸಮಗ್ರ ನಮ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಡೆವಲಪ್ ಮಾಡ್ಯಾರು, ರೈತರ ಹಿತಚಿಂತಕರಿದಾರು. ಅದ್ರ ಸಲುವಾಗಿ ಅವ್ರಿಗೆ ನೀವು ಟಿಕೆಟ್ ಕೊಡ್ಬೇಕಂತ ನಮ್ದು ಒತ್ತಾಯ ಐತಿ. ನಾಳೆ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದರ ಜಯಂತಿ ಐತಿ. ಎರಡನೇ ಸ್ವಾಮಿ ವಿವೇಕಾನಂದರ ನಾವು ಅಮಿತ್ ಅಣ್ಣ ಅಂತೀವಿ. ಅದಕ್ಕೆ ದಯವಿಟ್ಟು ನೀವು ಟಿಕೆಟ್ ಶಿಫಾರಸು ಮಾಡಬೇಕಾಗಿ ಮುಖಂಡರಲ್ಲಿ ನಮ್ಮದು ವಿನಂತಿ ಐತಿ. ಆಗಿತ್ತ ಒಂದು ಎರಡನೇ ಅವತಾರ ಐತ್ರಿ ಸ್ವಾಮಿ ವಿವೇಕಾನಂದಂಗ.
ಫೋಟೋ ಅಂತ ತೋರ್ಸ.
ಆತು ಅಂದ್ರೆ.
ಪಂಚ್ ನ್ಯೂಸ್ಗಾಗಿ ಚಿಂಚಲಿಯಿಂದ ಬಸವರಾಜ್ ತಾರ್ದಾಳೆ.